ಅಲ್ಲ ಇಟ್ಟಿರಿ
ಕ್ಯಾಮರಾ ಬರಕ ಕಾಂತ ಮುಂದೆನೇ ಇರ್ಬೇಕು.
ಒಂದ್ ನಿಮಿಷ ವೆಯ್ಟ್ ಮಾಡಿ, ಮಾತಾಡವಿರಿ.
ವೆಯ್ಟ್ ಮಾಡಿ, ನಾನು ಮಾತಾಡ್ತೀನಿ. ಬರ್ರಿ ಗಿರೀಶ್, ಬನ್ನಿ ಗಿರೀಶ್.
ಅಂಬೇಡ್ಕರ್ ವಿಚಾರ ಬಂದಾಗ ಅವರು ಟೀಮು ಇವ್ರ ಟೀಮ್ ಇಲ್ಲ, ಎಲ್ಲರೂ ಒಂದೇ.
ನೋಡಿ, ನೀವು ತಪ್ಪು ಮಾಡಿದ್ರಿ.
ಎಲ್ ಬಿ ಇವ್ರಲ್ವಾ?
ನೀವೇ
ಅಲ್ಲಿ ಬಿತ್ತಿದ್ದಾರೆ, ಅಲ್ಲಿ ಸ್ಟ್ಯಾಚು ಬಿತ್ತಿದ್ದಾರೆ.
ಕಾರ್ಯಕ್ರಮದ ಬಗ್ಗೆ ನಾವು ಮಾತಾಡ್ತಿಲ್ಲ.
ಲಕ್ಷ್ಮಣ
ಕೊಡಿ.
ಯಾಕೆ
ಕೇಳಿ ಗಿರೀಶ,
ಯಾಕೆ ಇಡಬಾರ್ದಾಗಿತ್ತು,
ಗಿರೀಶ, ನಾನು ಸಮಾಧಾನ
ಬೇಕಿತ್ತಲ್ಲ ನಮ್ಗಿದು.
ಇಡಬಾರ್ದಾಗಿತ್ತು ಮಕ್ಕಳು. ಯಾಕೆ
ನಿಮ್ಗೆ ಯಾಕೆ ಮಾಡಬೇಕು ಈ ಕೆಲಸ ಮಾಡಕ್ಕೆ?
ಸಮಸ್ಯೆಗೆ ಒಂದು ಒಳ್ಳೆ ಒಳ್ಳೆ ಕಾಲ ಬಂದಿದೆ.
ಯಾಕೆ ಇಟ್ರಿ?
ನೋಡಿ, ಮೂಡಿಗೆ ಮಾನ ಮಾಡ್ತಿರ್ತೀರಲ್ಲ.
ಈಗ ಒಂದು ಒಳ್ಳೆ ಏ ಇರ್ರಿ, ಹೆಸರೇನ್ರಿ?
ಮಾತಾಡ
ಇವ್ರೇ ಇವ್ರೇ, ದಯವಿಟ್ಟು ನಿಮ್ಮ ಹೆಸರೇನ್ರಿ?
ಒಂದ್ ನಿಮಿಷ ಇರೋಣ, ಮಾತಾಡ್ಬೇಡಿ,
ದಯಮಾಡಿ ತಪ್ಪು ತಪ್ಪು ಬೇರೆಯವ್ರು ಮಾಡಿಲ್ಲ, ನಾವೇ
ಆಲ್ಸೋ ಇದಿಲ್ಲ ಅಂದ್ರೆ ನೀವ್ ಎಂತದ್ರಿ?
ಏನ್ ಮಾಡಿದ್ದು?
ನಾವೇ ಮಾಡ್ಕೊಂಡಿದ್ದೀವಿ.
ಇರಿ, ಮಾತಾಡ್ತೀನಿ, ಮಾತಾಡಿ, ಇರ್ರಿ ಸುಮ್ನೆ.
ಕೇಳ್ರಿ ಪೂರ ಇಲ್ಲಿ ನಾ ಮಾತಾಡ್ತೀನಿ ಹೇಳ್ರಿ. ತಪ್ಪು ನಾವೇ ಮಾಡಿದೀವಿ, ನಾವೇ ಸರಿ ಮಾಡ್ಕೋಬೇಕು. ಒಳ್ಳೆ ಕಾಲ ಬಂದಿದೆ, ಅದಕ್ಕೊಂದು ವೇದಿಕೆ ಇದೆ. ಇದು ಅಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಅಂತ ಮಹಾನ್ ವ್ಯಕ್ತಿನ ತಂದು ಇಲ್ಲಿ ಇಟ್ಕೊಂಡು ನಾವು ಇದ್ ಮಾಡ್ಕೊಳ್ಳೋದ್ ಬೇಡ.
ಇಟ್ಟಿದ್ಯಾರು ಅವ್ರ ಕೇಳಿ.
ಅದನ್ನೇ ಹೇಳೋದು,
ಆಮೇಲೆ ಆಮೇಲೆ ಹಾಕಿದ್ರು,
ಅದೇ ಹೇಳ್ತಿರೋದು, ಇರ್ರಿ ಒಂದ್ ನಿಮಿಷ.
ಅದನ್ನೇ ಹೇಳೋದು,
ಆಮೇಲೆ ಹಾಕಿದ್ರು.
ಏಯ್ ಅಣ್ಣ, ಸ್ವಲ್ಪ ಸುಮ್ನೆ ಇರೋಣ ಒಂದ್ ನಿಮಿಷ.
ಅದನ್ನೇ ನಿಮಗೆ ಹೇಳ್ತಿರೋದು ನಾನು. ತಪ್ಪು ತಪ್ಪು ನಮ್ಮಿಂದ ಆಗಿದೆ, ನಾವೇ ಸರಿ ಮಾಡ್ಕೊಬೇಕು ಅಂತ ಅರ್ಥ ಆಗುತ್ತಲ್ವ ನಿಮ್ಗೆ?
ಸರ್
ನಿಮ್ಗೆ ಅರ್ಥ ಆಗುತ್ತಲ್ವಾ?
ಏನಪ್ಪ ನಿಮ್ದು?
ನಮ್ಮನ್ನು ಬಲಿ ಕೊಟ್ರಣ್ಣ, ನಮ್ಮನ್ನು ಬಲಿ ಕೊಟ್ರು ಅವರು.
ಒಂದ್ ನಿಮಿಷ ಇರ್ರಿ ಅಣ್ಣ.
ಒಂದು ವೇದಿಕೆ, ಈಗ ಒಂದು ವೇದಿಕೆ ಮಾಡೋಣ.
ನಮ್ಮನ್ನು ಬಳಸ್ಕೊಂಡು ಬಲಿ ಕೊಟ್ರು ನಮ್ಮನ್ನ.
ನೀವು ಗಿರೀಶಣ್ಣ, ಗಿರೀಶಣ್ಣ, ಅಣ್ಣ,
ಮೀಸಲಾತಿ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ತೆಗೆದ್ಬಿಟ್ರೆ, ಮೀಸಲಾತಿ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್
ಇಲ್ಲ ಗಿರೀಶ್, ಗಿರೀಶ, ಅದಕ್ಕೆ ಒಳ್ಳೆ ಒಳ್ಳೆ ಕಾಲ ಬಂದಿದೆ, ಒಳ್ಳೆ ಟೈಮ್ ಬಂದಿದೆ, ಒಂದು ಒಳ್ಳೆ ವೇದಿಕೆ ಸಿಗುತ್ತೆ.
ಒಂದ್ ನಿಮಿಷ ಅಣ್ಣ. ಸರ್ ಸರ್ ಆಯ್ತು ಸರ್, ನಾವು ಸರ್
ಈಗ ಹೇಳ್ತೀನಿ ಕೇಳಿ, ತಹಶೀಲ್ದಾರ್ ಬರ್ತಾರೆ. ಒಂದು ಒಳ್ಳೆ ಅಡ್ರಿ ಮಧ್ಯೆ
ಏನ್ ಸಿಗ
ಮಾತಾಡ್ತೀನಿ.
ನೀವು ಮಾತಾಡ್ಬೇಡಿ, ಇರೋಣ.
ಒಂದು ಒಂದು ಒಳ್ಳೆ ಸಮಯ ಬಂದಿದೆ, ಒಂದು ಒಳ್ಳೆ ವೇದಿಕೆಗೆ ಸಿಗುತ್ತೆ. ಆ ಕೆಲಸ ಇದಕ್ಕಿಂತ ಅದ್ದೂರಿಯಾಗಿ ಆಗುತ್ತೆ. ಆಲ್ದೂರಲ್ಲಿ ಏನಾಗುತ್ತೆ ಅದಕ್ಕಿಂತ ಅದ್ದೂರಿಯಾಗಿ ಇಲ್ಲಿ ಆಗುತ್ತೆ. ದಯಮಾಡಿ ತಾಳ್ಮೆ ಕಳ್ಕೊಬೇಡಿ. ಆಲ್ದೂರಲ್ಲಿ ಏನು ಅದಕ್ಕಿಂತ ಒಳ್ಳೆ ಬಾನೋ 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 ಇದು ಬಾನೋ ಇದು ಇದು ಮಾಡೋದು ಈಗ ಒಂದು ಒಳ್ಳೆ ಈಗ ಅಲ್ಲೇ ಆಗುತ್ತೆ ರೀ ಬಾನೋ, ಈಗ ಅಲ್ಲೇ ಆಗುತ್ತೆ.
ಕನ್ಸು ಸರ್, ಕನ್ಸು ಕನ್ಸು ಸರ್. ಡಿ ಸಿ ಶ್ರೀಕಂಠ ಇದ್ದಾಗ ಹತ್ತು ವರ್ಷ ಆಯ್ತು ರೆಗ್ಯುಲೇಷನ್ ಪಾಸ್ ಆಗಿ. ಎಲ್ಲಿ ತಾಲೂಕು ಮುಂದೆ ನಿಲ್ತ ಇದುವರೆಗೂ ಆಗಿಲ್ಲ ಸರ್, ಇದುವರೆಗೂ ಆಗಿಲ್ಲ.
ಇವತ್ತು ಚರ್ಚೆ ಆಗಿ ಈಗ ನೀವು ನೀವು ಹೋರಾಟ ಮಾಡಿದ್ರ ಪ್ರತಿಫಲ ಕೇಳಿ ಬಾನೋ.
ಐವತ್ತು ವರ್ಷ ಆಗಿ ಮಾಡಕ್ ಬಂದಿಲ್ಲ, ಇನ್ನೂ ಆಗಲ್ಲ, ಇನ್ನೂ ಆಗಲ್ಲ.
ಇವತ್ತು ನೀವು ದನಿ ಎತ್ತಿದ್ರ ಪ್ರತಿಫಲ ಇವತ್ತು ಒಳ್ಳೇದಾಗುತ್ತೆ. ಇನ್ಸ್ಪೆಕ್ಟರ್ ಏನ್ ಹೇಳಿದ್ದ ಅಂತ ಕೇಳಿ, ಆಮೇಲೆ ನನಗೆ ಕೇಳಿ. ನೀವು ಇವತ್ತು ನೀವು ದನಿ ಎತ್ತಿದ್ದೀರಾ, ಎಲ್ಲ ಇಲ್ಲೇ ನೀವು ದನಿ ಎತ್ತಿದ್ದೀರಾ, ಅದಕ್ಕೆ ಒಳ್ಳೆ ವೇದಿಕೆ
ನಂಬರ್ ನಮಗೆ ನಂಬಿಕೆ ಇಲ್ಲ ಬಿಡಿ ಸರ್.
ಯಾರು ತೆಗಿತಾರದು? ಯಾರದು ಯಾರು ತೆಗಿತಿರೋದು?
ಸಿಗುತ್ತೆ. ಈಗ ಈಗ ವೇದಿಕೆ ಸಿಗುತ್ತೆ.
ತೆಗೆದೇ ನಿಂತ್ಕೊಳ್ಳಾಗತ್ತೆ.
ಯಾರು ಅಲ್ಲ, ಬೇರೆ ಯಾರಲ್ಲ ಗಿರೀಶ, ಬರ್ರಿ ನಾನು ಹೇಳ್ತೀನಿ.
ತೆಗೆದೇ ಇಲ್ಲ.
ಬೇರೆ ಯಾರು ಅಲ್ಲ, ಬೇರೆ ಯಾರು
ಎಲ್ ಬಿ ಎಲ್ ಬಿ ರಮೇಶ್ ಎಲ್ ಬಿ ರಮೇಶ್
ಏನ್ ಸರ್ ಇಲಾಖೆ
ತೆಗೆದ್ರಣ್ಣ,
ಕಾರಣ ಇದಕ್ಕೆ.
ಇವತ್ತೆಲ್ಲ ಇಲಾಖೆ ಇದ್ರೆ ಅಂದ್ರೆ
ತೆಗೆದ್ರು ಈಗ.
ಅದಕ್ಕೆ ನೀವು ಹೇಳೋದು ಯಾವ
ಕಾರಣ.
ಏನಾರು ನಮಗೆ
ನೆಟ್ಟಿಗೆ ನಿಂತಾನೆ ಅವತ್ತು ನಿಂತ್ಕೊಳ್ಳ ನೀನು.
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್
ನಮ್ಮಿಂದ ಏನಾದ್ರು ತಪ್ಪಾಗಿದೆ,
ನೀರು ಕೊಡಲ್ಲ.
ನಿಮಿಷ ರೀ, ಒಂದ್ ನಿಮಿಷ.
ರಾಜಕೀಯ ಬಲಿ ಕೊಟ್ರು ಕಣ ಒಂದೊಂದು
ನಮ್ಮಿಂದ ತಪ್ಪಾಗಿದೆ,
ಯಾವ್ದಾದ್ರು ಯಾವ್ದಾದ್ರು ಅರ್ಜಿ ಬಂದಿದೆ ನಿಮಗೆ?
ಪಕ್ಷದವರು, ತಾಯಿ ಗಂಡನ ಮಕ್ಳು, ಸೂಳೆ ಮಕ್ಳು.
ನಮಗೆ
ಅಲ್ಲ, ಅರ್ಜಿ ಯಾವ್ದಾದ್ರು ಬಂದಿದಾ?
ಅಲ್ಲ, ಅವ್ರು ಸರ್ ನಿಮ್ಮ
ಅವನು ಯಾಕೆ ಇಡ್ತೀನಿ ಬರ ಹೇಳಿ ಕಳ್ಸಿ.
ಸುಮ್ಮನೆ ಆಯ್ತು ಬಿಡ್ರಿ,
ಇಟ್ಟಿದ್ದಾಕ ಅವರು, ಇಟ್ಬೇಕು, ಇದ್ದಾಕ ಅವರು.
ಆಯ್ತು, ಸುಮ್ಮನೆ ಸುಮ್ಮನೆ ಹೇಳೋದು ಅರ್ಥ ಮಾಡ್ಕೊಳಲ್ಲ.
ಬರ್ರಿ ಈ ಕಡೆ. ಇವ್ರು ಊಸ್ಕೊಳ್ಳಿ, ತಪ್ಪು ನಮ್ಮಿಂದಲೇ ಆಗಿದೆ, ನಾವೇ ಸರಿಪಡಿಸ್ಕೋಬೇಕು.
ತಪ್ಪು ನಮ್ಮಿಂದಾನೇ. ಮೂಡಿಗೆರೆ ಜನತೆ ನಾವೇ ಸರಿ ಮಾಡ್ಕೊಬೇಕು, ಬೇರೆ ಬರಲ್ಲ, ಬೇರೆ ಯಾರು ಬರಲ್ಲ, ನಾವೇ ಸರಿ
ಹಂಗೆ ಹೇಳ್ಬೇಡಿ ನಮ್ಗೆ.
ನಾಳೆ ಅಬ್ಜೆಕ್ಷನ್ ಮಾಡ್ತೀವಿ ಸರ್.
ಮಾಡ್ಕೊಬೇಕು. ಕಾಲ ಆಗಿದೆ.
ನಾಳೆ ಏನಾಗುತ್ತೆ ಗೊತ್ತಾ?
ನಾವು
ಯಾರು ಈಗ ಹದಿನೈದು ದಿವಸ ಟೈಮ್ ಕೊಡ್ತಾ ಇರಲ್ಲ, ಹದಿನೈದು ದಿವಸಕ್ಕೆ ಆಗಲ್ಲ.
ಇರಿ, ಒಂದ್ ನಿಮಿಷ ಮಾತಾಡ್ತಿದಾರೆ ಸುಮ್ನೆ ತೂಕ.
ಯಾಕಂದ್ರೆ ಬೇರೆ ಬಂದು ಅಬ್ಜೆಕ್ಷನ್ ಅಬ್ಜೆಕ್ಷನ್ ಮಾಡ್ತಾರೆ.
ಈಗ ಒಂದು ಇವರು ಎಲ್ಲ ಮುಖಂಡರುಗಳು ಸೇರ್ಕೊಂಡು ಒಂದು ಉನ್ನತವಾದ ಮೀಟಿಂಗು ನಾಳೆನೆ ತಹಶೀಲ್ದಾರ್ ಬರ್ತಾರೆ, ಇಲ್ಲಿ ಬರ್ತಾರೆ, ತಹಶೀಲ್ದಾರ್ ಕರೆ ಬರಕ್ಕೆ ಹೇಳಿ. ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ, ಬನ್ನಿ ಎಲ್ಲ ಇಲ್ಲಿ ಬನ್ನಿ. ಅವರ ಅಧ್ಯಕ್ಷತೆ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಮುಖಂಡರುಗಳು ಸೇರ್ಕೊಂಡು ಒಂದು ಜಾಗ ತೀರ್ಮಾನ ಮಾಡಿ.
ತಹಸೀಲ್ದಾರ್.
ಈಗ ಒಳ್ಳೆ ಟೈಮ್ ಬಂದಿದೆ, ನೀವು ಹೋರಾಟ ಮಾಡಿದ ಫಲ ಒಳ್ಳೆ ಟೈಮ್ ಬಂದಿದೆ, ಒಳ್ಳೆ ಈ ಸರಿ ಆಗುತ್ತೆ ಕೆಲಸ. ತಾಳ್ಮೆ ಕಳ್ಕೊಬೇಡಿ ಅಷ್ಟೇ, ಯಾರು ತಾಳ್ಮೆ ಕಳ್ಕೊಳ್ಳೋದು ಬೇಡ, ದಯಮಾಡಿ. ಏ ಬರ್ರಿ, ಬೈ ಬೈ, ಏ ಬರ್ರಿ.
ಯಾಕೆ ಚಟ್ ನೋಡ್ತಿರ್ತೀರಿ? ಸುಮ್ಮನೆ ಇರ್ತೀರಿ ನೀವು ಇಲ್ಲಿ. ಗೋಳ ಮಕ್ಕಳ ಕೈಲಾಗ ಸಣ್ಣ ಇರ್ತೀರಿ.
ಏಯ್, ಕೂಗಾಡ್ಬೇಡಿ ಕಣ್ರಿ ಒಬ್ಬೊಬ್ರು.
ನೀರ್ ತಗೊಂಬರ.
ಒಂದ್ ನಿಮಿಷ,
ಬರ್ರಿ,
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ, ನಾನು ಹೇಳಕ್ ಕೇಳಿ.
ಇಂಥ ಕೈಲಾಗಿಲ್ಲ.
ಸರ್, ನಾನು ನಾವೇನ್ ಕೇಳ್ತೀವಿ ಅಂದ್ರೆ ಸ್ಟ್ಯಾಚು ಕೂರ್ಸೋ ಅವಶ್ಯಕತೆ ಇರ್ಲಿಲ್ಲ, ಯಾಕೆ ಕೂರ್ಸ್ಬೇಕಿತ್ತು?
ಫಸ್ಟ್ ಅವ್ರಿಗೆ ನೀರು ಕೊಡಿ, ನಾನು ಮಾತಾಡ್ತೀನಿ. ಅದನ್ನೇ ಮಾತಾಡೋಣ ಈಗ, ನಿಧಾನಕ್ಕೆ ಮಾತಾಡೋಣ.
ಕೂರ್ಸಿರೋ ತಪ್ಪು, ಅದ್ರಲ್ಲಿ ಕೀಳ್ತಿರೋ ದೊಡ್ಡ ತಪ್ಪು.
ನಮ್ಮ